ನೋಡಿವಲ್ಲ ಅಲ್ಲಿ ಅಂಶಗಳ ಮನೆ ಆದ
ಫಕೀರ್ ಸಾಹೇಬ್ ದಾದನವರ ದರ್ಗಾದಲ್ಲಿ ಖರಾಬ್ದಿನ್ನಿಯ ಸಕಲ ಸದ್ಭಕ್ತರು, ಹೊಸ ಖರಾಬ್ದಿನ್ನಿಯ ಸಕಲ ಸದ್ಭಕ್ತರು ಇಲ್ಲಿ ದಾದನವರಲ್ಲಿ ಬಂದು
ಒಟ್ಟ ಹೋದ್ ನೀರ್ ಹಾಕ್ಸ್ಕೊಂಡ್ ದೇವ್ರ ಆ ಕಡೆ ಮಕ ಆದ್ಮೇಲೆ ಬಂದು ಒಂದು ಇಬ್ಬರು ಮೂವರು ಹೋದ್ರು ಮತ್ತೆ ಅವರು ಕೂಡ ಏ ಇಲ್ಲಪ್ಪ ಈ ಈ ಊರು ಆ ಊರು ಹಂಗಾತದ ಹಿಂಗಾತ ಅಂತ ಅನ್ಕೊಂಡ್ ಮತ್ತೆ ಈಗ ಓಟ
ಮೊಹರಂ ಹಬ್ಬದ ತಯಾರಿಗೋಸ್ಕರ ಯಾವ ರೀತಿ ಮಾಡಬೇಕು ಎಂದು ಅವರು ಗುರುಗಳ ಸಮಕ್ಷಮ
ಹಿಂಗಾತವಪ್ಪ. ಅದು ಬೇಡ, ಸವಾರಿ ಯಾವಾಗ ಎದ್ದ ತಕ್ಷಣಕ್ಕೆ ಮತ್ತೆ ಒಂದು ಸವಾರಿ ಸೀದಾ ಬಂದ್ಬಿಡ್ಲಿ, ಒಂದು ಸಾವಿರ ಇಲ್ಲೇ ಆಡ್ತಿರ್ತದ, ಒಂದು ಸಾವಿರ ಮತ್ತೆ ಆ ಕಡೆ ಬರ್ತದ, ಇದಾಗ್ತೈತೆ, ಎಲ್ಲ ಅನುಕೂಲ ಆಗ್ಬೇಕಲ್ಲ.
ಇಲ್ಲಿ ಮಾತನಾಡ್ತಾ ಇದ್ದಾರೆ.
ಮತ್ತೆ ಈಗ ಅವ್ರು ಎದಕ್ಕೆ ಬೇಡ ಅಂಬರೊಬ್ರು, ಮತ್ತೆ ಮತ್ತೆ ಊರ ದೇವ್ರು ನಡ್ಕೊಂಬರೊಬ್ರು, ಹಾಂ, ಎರಡು ಊರು ಒಂದಲ್ಲ ಬೇಗ.
ಮೊಹರಂ ಹಬ್ಬವನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ಅಚ್ಚುಕಟ್ಟಾಗಿ ಒಂದು ರೀತಿ ಮಾಡಬೇಕು ಮೊಹರಂ ಹಬ್ಬವನ್ನು ವಿಜೃಂಭಣೆಯಿಂದ ಅಂತ
ಹಾಂ, ಮತ್ತೆ ಇಲ್ಲೇ ಬಂದು ಆಡ್ತದಲ್ಲ ಊರಾಗ, ಮತ್ತೆ ಅಲ್ಲೇ ಬಂದು ಬಂದು ಅಷ್ಟೊತ್ತಿಗೆಲ್ಲ ಮತ್ತೆ ಬಂದ್ಬಿಡ್ತಾರೆ.
ಹೊಸ ಖರಾಬ್ದಿನ್ನಿಯ
ಮತ್ತೆ
ಅಲ್ಲಿಂದ ಮನೆ ಮನೆಗೆ ಹೋಲ್ಬೇಕಂತ ಎರಡು ಬಾಜಾರ್ ನಮ್ಗೆ.
ಸದ್ಭಕ್ತರು ದಾದನವರ ಹತ್ರ ವಿಚಾರಣೆ ಮಾಡ್ತಾ ಇದ್ದಾರೆ.
ನಾಲ್ಕು ಎರಡು.
ಮೊಹರಂ ಹಬ್ಬವನ್ನು
ಅಲ್ಲಿ ಹೋಗಿಂದ ಎರಡು ಬಜರತ್ತು ಮೂರ್ ಬಜರತ್ತು
ಅಲ್ಲಿ ಹೋದ್ಮೇಲೆ ಹೆಂಗನ ಮನೆ
ಜಾತ್ರೆ ಆದಂಗೆ ಆಗಲಿ ಎನ್ನುವಂತಹ ಭಾವನೆ ಕೂಡ
ಬಂದಿರ್ತಲ್ಲ, ದೇವ್ರು ಇಲ್ಲಿ ಆ ಊರ ಆಡ್ತಾರಲ್ಲ, ಅದು ಆಡ್ಕೊಂತ
ಊರಾಗ ಊರಾಗ ಬಂದ್ಮೇಲೆ ಹೆಂಗನ ಆಗ್ಲಿ ಬಿಡ್ಲಿ.
ಖರಾಬ್ದಿನ್ನಿಯ ಸದ್ಭಕ್ತರಲ್ಲಿ ಒಂದು
ದೇವ್ರು ಬಂದ ಮೇಲೆ ಎರಡು ಓಣಿ ಮೂರು ಓಣಿ ಅಂತ ಅಂಬಕ್ಕಿಲ್ಲ. ಅದು ದೇವ್ರು ಬಂದ ಮೇಲೆ ಓಟ ಆಡ್ಬೇಕತ್ತ.
ಮನಸ್ಸಿದೆ.
ಈಗ ನೋಡಪ್ಪ, ಬರೀ ಬಂತಪ್ಪ ಈ ಕಡೆ ಬರ್ಲಪ್ಪ, ಇವನ್ ಬಿಡ್ತೆ ಅವನ್ ಬಿಡ್ತೆ ಅಂತಿರ್ತಾರ.
ಅದೇ ರೀತಿ
ಹಂಗಲ್ಲ, ಅದ ಅದು ಎಲ್ಲ ಫಸ್ಟ್ ಆಡ್ಕೊಂಡು ಬರ್ಲ.
ಸ ದಾದನವರು ಕೂಡ ಅಲ್ಲಿ ಕುಳಿತಿದ್ದಾರೆ, ವಿಡಿಯೋದಲ್ಲಿ ನೋಡ್ಬೋದು.
ಊರಪ್ಪ ಓಡಿ ಓಡಿ ಹೆಂಗ್ ಮಾಡ್ಲಕ್ಕಲ್ಲ.
ನಾಲ್ಕು ಗಂಟೆಗೆ ಸಾವಿರ ಎತ್ಬಿಟ್ಟಿರ್ತಪ್ಪ. ಈಗ ಮತ್ತೆಲ್ಲ ಮತ್ತೆ ಆರು ಗಂಟೆ ಬಂದ್ರೆ ಬೇಕಾದಾಗ ಮತ್ತೆ ಎಲ್ಲ ಮಾಡ್ಕೊಂಡ್ ಬರ್ಬೋದು. ಏಟ್ ಆತ್ ನಿನಗೆ ಅದು ಒಂದು ಅರ್ಧ ತಾಸಿನ ದಾರಿ ಇಲ್ಲ ಅದು.
ಅಲ್ಲ, ಒಂದ್ ಈಗ ಎರಡ್ ಸವಾರಿ ಸೀದಾ ಬಿಟ್ಬಿಟ್ರ ಇಲ್ಲಿ ಎಲ್ಲ ಈ ಸವಾರಿ ಊರ ಆಡೋ ತಡಿತದ.
ಅಂದ್ರ ಸವಾರಿ ಎದ್ದ ತಕ್ಷಣಕ್ಕ ಸೀದಾ ಹೋಗ್ಬೇಕು. ಆಮೇಲೆ ಇಲ್ಲಿ ಮತ್ತೆ ಈ ಊರದ್ದು ಮಾಡ್ಕೊಂಡ ಹಾ,
ಇಲ್ಲಿ ಎಲ್ಲ ಮ್ಯಾಕ್ ಮುಗಿಸ ಮ್ಯಾಕ್ ಬರೋ ತಡಿಗೆ ಆ ಸವಾರಿ ಆಡ್ಕೊಂಡ್ ಕಾಸಿ ಈ ಕಡೆ ಬಂದ್ಬಿಡ್ತಲ್ಲ.
ಅಲ್ಲಿ ಆರಾಮ್ ಆರಾಮ್ ಆತ್ ಬಿಡ ಅಲ್ಲಿ.
ಹಂಗಾತದ.
ಆರಾಮ್ ಹೋಯ್ತದೆ ಅಲ್ಲಿ.
ಬಂದ್ ಮತ್ತೆ ಹಂಗ ತರಕ್ ಬರಕ್ ಒಂದ್ ಕೈ ಬಿಡುತ್ತೆ ಈ ಕಡೆ.
ಅಂದ್ರೆ ಅಲ್ಲಿ ಗೌಡ್ರ ಮನೆಗೆ ಹೋಗಿ ಬಂದ ಸೀದೆ
ನೋಡ್ ಹಂಗ್ ಮಾಡ್ಕೊಂಡು ಮಾಡ್ರಿ. ಹ್ಮ್, ಹಂಗ ಹೋಗ್ಬೇಕು.
ಹಾ, ಗೌಡ್ರ
ಕುಡ್ಕಂಡ್ರೆ
ಹಾ, ಸೀದಾ ಹಂಗ ಹೋಗ್ಬೇಕು.
ಮನೆಗೆ ಹೋಗಿ ಬಂದ್ ಗಂಟನ ಸೀದಾ ಬಿಟ್ಬಿಡಕಪ್ಪ ಹಂಗ.
ಆ ದೇವ್ರ ಸೀದಾ ಮತ್ತೆ ತಡ ಆತ ಊರಾಗ ಹೋಗ್ಬೇಕು.
ಊರಾಗ ಹೋಗ್ಬೇಕಂದ ಹೋಗ್ಬೇಕಂದ್ರೆ ಯಾವಾಗ ಸವಾರಿ ಎದ್ದ ತಕ್ಷಣ
ಮತ್ತೆ ಈ ಊರ ಆಡಿ ಹೋಗ್ಬೇಕಂದ್ರ ಆಗಲ್ಲ.
ದೇವರನ್ನ ಸಮಯದ ಸಮಯಕ್ಕೆ ಸರಿಯಾಗಿ ಏಳಿಸುವಂಥದ್ದು ಕೂಡ ಇಲ್ಲಿ ಚರ್ಚೆ ನಡೀತಾ ಇದೆ.
ರೋಡಿಗೆ ಆತ ಗೌಡ ಮನೆಗೆ ಹೋಗ್ಬಿಟ್ರ
ಹಂಗೆ ಸೀದಾ ಹೋಗ್ಬಿಟ್ರೆ ಸರಿ ಅದು.
ಇನ್ನು ಹೆಚ್ಚಿನ ಜನ ಸೇರಬೇಕಾಗಿತ್ತು.
ಊರಾಗ ಮತ್ತೆ
ಇಲ್ಲಿ ಅಡಿಕೆ ಮನೆಗಳು ಆಡ್ಕೊಂಡ್ ಅಲ್ಲಿ ಆಡ್ಬೇಕಂದ್ರ ಆಮೇಲೆ ಅದ್ರ ಸಲುವಾಗಿ ಬಂದಿದ.
ಇವರು ಸಮಯ ಮೀರಿ ಕರ ಹೊಸ ಖರಾಬ್ದಿನ್ನಿಯ ಜನ ಬಂದಿದ್ದಾರೆ.
ಈಗ ಎರಡು ಒತ್ತಾಯ ಬಿಡ್ತಪ್ಪ ಅಂಬದು ಅದಕ್ಕಪ್ಪ.
ಇನ್ನು ನಾಳೆ ಕೂಡ ನಡೆಯುವಂತಹ ಚರ್ಚೆ ಇದೆ.
ಎಲ್ಲಾರು ಒಪ್ಪಂದ ಹಾಕಿ ಅಂತ ಒಂದು ಸಾವಿರ ಹೋಲ್ದಪ್ಪ ಅಂತ ಸೀದಾ ಹೋಗ್ಬಿಡ್ಲ, ಒಂದ್ ಸಾವಿರ ಇರ್ತಲ್ಲ ಬಿಲ್ಲಿ ಅಂತ ಮತ್ತೆ ಇಬ್ಬರಿಗೆ ಅನುಕೂಲ ಆತಾವಲ್ಲ.
ಇಲ್ಲಿ ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ ಗುರುಗಳು ಕೂಡ ಇಬ್ಬರು ಕೂತಿದ್ದಾರೆ ಇಲ್ಲಿ.
ಇವ್ ಎದ್ದಿರ್ಬೇಕು ಅವ್ರು ಎರಡು ವರ್ಷ ಆಯ್ತು ದೇವ್ರನ್ನ ಮುಟ್ಬಾಡ್ರಪ್ಪ ಅಂತಂದ್ನ. ಅಲ್ಲಿ ಸರಿಯಾಗಿ ನೀರ್ ಹಾಕ್ಯಂದ್ ದೇವ್ರ ಆ ಕಡೆ ಮಕ್ಕ ಆದ ತಕ್ಷಣ ಹಂಗ ಹಿಡ್ಕೊಂಡ್ಬಿಡ್ತಾರ ಬಂದ್ ಕಸಿ ಹಿಡ್ಕೊಂಡ ಏನ್ ಮಾಡೋದು ಹೇಳ.
ಅಲ್ಲ, ಬರ್ತಾವ ನಿಂದಿರ್ತಾವ ಒಂದ್ ಈಗ ಅಲ್ಲಿ ಒಂದ್ ಎರಡು ಈರನ್ ಕಡಿತ ಎರಡ್ ಸಾವಿರ ನಿಂದಿರ್ತಾವಲ್ಲ, ಅದ್ರಾಗ ಇನ್ನೂ ಒಂದ್ ಬೇಕಾದ್ರೆ ಒಂದ್ ಬರಂಗಿದ್ರು ಎರಡು ಎರಡು ಜೊತೆ ಹೋಗೋಲಕ್ಕ ಆ ಕಡೆ.
ಹಾ
ಹ್ಮ್ ಅದೇ ಅಲ್ಲ, ಹೆಂಗ ಅವು ಅವು ಕೂಡ ಸವಾರಿ ಬರ್ಲಿ ಹೋಗಲ್ಲ, ಅದಕ್ಕೇನು ಸಂಬಂಧ ಇಲ್ಲ.
ಅವ್ ಅಲ್ಲಿಂದ್ರ ಬದ್ಲು ಅದರಿಂದ ಜೊತೆಗೆ ಹೋಗಿರ್ತಾವ. ಹ್ಮ್
ಹಾ, ಅದಕ್ಕೆ ಹೇಳೋದಟ್ಟ.
ಅಲಕ ಅಲಪ್ಪ.
ಅಲ್ಲ, ಅಲ್ಲಿಂದ ಎರಡು ಇಲ್ಲಿಂದ ಎರಡು ಇರ್ಲ, ಅಲ್ಲಿಂದ ಎರಡು ಇಲ್ಲಿಂದ ಎರಡು, ಆ ದೇವ್ರ ಒಂದು
ಯಾವತ್ತು ಊರಾಗ ಹೋಲಾಡ್ತೇವ್ರ.
ಅಲ್ಲಿ ಆಡುವಲ್ಲ, ಇಲ್ಲ ಅಲ್ಲಿ ಒಂದ್ ಈ ಕಡೆ ಬ ಹಿಂದ್ ಬರಂಗ ಈ ಕಡೆ ಒಂದನ್ನು ಬರ್ಲಿ, ಇಲ್ಲ ಅಲ್ಲೇ ಇರ್ಲ.
ಅದು.
ಅದು ಒಂದು ಅಲ್ಲಿ ಇಲ್ಲಿ ಇಲ್ಲಿ ಎರಡ್ ಸಾವಿರ, ಅಲ್ಲಿ ಎರಡ್ ಸಾವಿರ, ಇರ್ಲ.
ಇರ್ತಾರ, ಅಲ್ಲಿ ಇಬ್ರು ಇರ್ತಾರಲ್ಲ ಬಿಡು. ಅಲ್ಲ, ಆಟ ಆಡ್ಲಾಡ್ತೇವ್ರ ಅಂದ್ರೆ ಒಂದ್ ಜೊತೆಗೆ ಯಾರು ಕೂಡ ಒಂದ್ ಬರ್ಲ, ಒಂದ್ ದೇವ್ರ ಕೂಡ ಜೊತೆ ಆಗಲ್ಲ. ಹಾ.
ಹಾ, ಮತ್ತೆ ಜೊತೆಗೆ ಬಂದ ಕಾಸಿ
ಒಂದೇ ಸಾವಿರ ಕಾಸು ಆಯ್ತು. ಅಲ್ಲಿ ನಿಂದ್ರ ಬದ್ಲು ಅದ್ ಜೊತೆಗೆ ಓದ್ಕೊಂಡ್ಬಿಡು.
ಇಬ್ರು ನಿಂತಿರ್ತಾರಲ್ಲಪ್ಪ, ಅವ್ರಿಬ್ರು ಮತ್ತೆ ಅಲ್ಲಿ ಬಂದ್ಬಿಡ್ಲ, ಅಲ್ಲಿ ಒಬ್ರು ಬಂದು ಆಟ ಆಡ್ಲ, ಅಥವಾ ಮತ್ತೆ ಒಂದು ಕೆರೆಯನ್ನ ಬಂದ್ ನಿಂದ್ರವಲ್ಲ.
ಜೊತೆಗೆ ಹೋದ್ರ ಅಲ್ಲಿ ಅಲ್ಲಿ ಅವ್ರಿಗೆ ಅಡ್ಡಾಡಕನ ಸ್ವಲ್ಪ ಅನುಕೂಲ ಆಗ್ತಲ್ಲ.